ಪ್ರಶಸ್ತಿ ಬಂದಿದೆ. ತುಂಬ ಸಂತೋಷದ ವಿಷಯ. ಇಡೀ ಕರ್ನಾಟಕಕ್ಕೇ ಸಂತೋಷ ವಿಶೇಷ. ಕನ್ನಡದು ಮೊದಲನೇ ಬುಕ್ಕು ಪ್ರಶಸ್ತಿಗೆ ಎಂಟ್ರಾಯಿತು, ಲಾಂಗ್ ಲಿಸ್ಟ್ಗಳು ಎಂಟ್ರಾಯಿತು, ಮತ್ತು ಶಾರ್ಟ್ ಲಿಸ್ಟಲ್ಲೂ ಹಿಂಗೆ ಹೇಳ್ತಾವೆ. ಆಮೇಲೆ ಫೈನಲಲ್ಲಿ ಅವ್ರಿಗೆ ಬುಕ್ಕರ್ ಅವಾರ್ಡ್ ಬಂದಿದೆ. ಇದು ನಿಜವಾಗ್ಲೂ ಭಾಳ ಸಂತೋಷದ ವಿಷಯ. ನಮ್ಮ ಹಾಸನಕ್ಕೂ ದೊಡ್ಡ ಇದು, ಆಮೇಲೆ ನಮ್ಮ ಕರ್ನಾಟಕಕ್ಕೇ ಇದು, ಇಡೀ ಕನ್ನಡಿಗರೆಲ್ಲ ಖುಷಿಯಾಗಿದ್ದಾರೆ, ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ.
ಓಕೆ.
ಅಮ್ಮಂಗೆ ಬುಕ್ಕರ್ ಪ್ರಶಸ್ತಿ ಬ- ಬಂದಿದೆ ನಿನ್ನೆ ಕನ್ಫರ್ಮ್ ಆಯಿತು. ಒಂದು ಬ- ಅಪಾರ ಒಂದು ಹೆಮ್ಮೆ ಮತ್ತು ಖುಷಿಯ ವಿಷಯ. ಆ, ಎಲ್ಲ ತುಂಬ ಒಂದು ಸಡಗರದ ಒಂದು ಮೂಡಲ್ಲಿದ್ದೀವಿ. ಆ, ಅವರಿಗೆ ಮಾತಾಡೋಕ್ಕೆ ವೇಟ್ ಮಾಡ್ತಿದ್ದೀವಿ. ಈಗ ರಾತ್ರಿ ಅವರು ಅವಾರ್ಡ್ ವಿನ್ ಆದಮೇಲೆ ಒಂದು ಎರಡು ನಿಮಿಷ ಮಾತಾಡಿದ್ರು ಅಷ್ಟೇ. ಆಗಷ್ಟೇ ಸ್ಟೇಜಿಂದ ಇಳಿದಿದ್ರು, ಜಸ್ಟ್ ತೋರಿಸಿದ್ರು, ಅವಾರ್ಡ್ ತೋರಿಸಿ ಮಾತಾಡಿದ್ರು, ನೋಡು ವಿನ್ ಆದ ಫೈನಲಿ ಅಂತ. ಸೊ ಈಗ ಅವರಿಗೆ ಮಾತಾಡಬೇಕು. ಇವತ್ತು ಇಡೀ ದಿನ ಅವರು ಮತ್ತೆ ಇಲ್ಲಿ ಅಲ್ಲಿ ಸ್ಟುಡಿಯೋದಲ್ಲಿ ಇದ್ದಾರೆ, ಫೋನಲ್ಲೂ ಲಭ್ಯ ಆಗ್ತಿಲ್ಲ. ರಾತ್ರಿ ಅಥವಾ ನಾಳೆ ಅವರು ಲಭ್ಯ ಆದರೆ ಮಾತಾಡಬೇಕು ಅವ್ರ ಹತ್ರ.
ಏನು ಅನಿಸ್ತದೆ ಸರ್ ಈ ಖುಷಿ ಕ್ಷಣಗಳು?
ತುಂಬಾ ಒಂದು ಹೆಮ್ಮೆಯ ವಿಷಯ. ಬರೀ ಆ, ನಮಗೆ ಬರೀ ನಮ್ ನಮಗೆ ಅಷ್ಟೇ ಅಲ್ಲ, ಕುಟುಂಬದವ್ರಿಗಷ್ಟೇ ಅಲ್ಲ, ಎಲ್ಲ ಕನ್ನಡಿಗರಿಗೂ, ಆ, ಕ- ಹಾಸನದವರಿಗೂ ಹಾಗೂ ಭಾರತೀಯರಿಗೂ ಎಲ್ಲರಿಗೂ ಒಂದು ಹೆಮ್ಮೆಯ ವಿಷಯ.
ಹೆಮ್ಮೆ ಹೆಮ್ಮೆ ವಿಷಯ. Okay, thank you sir.